ಸಂದರ್ಭದಲ್ಲಿ ಪರಮೇಶ್ವರನ ಸೋಲಿಸಿ ಇದೇ ಕಾಂಗ್ರೆಸ್ನ ಭವನದ ಮುಂದೆ ಬಲಗಡೆಯ ಇವರು ಯಾರೋ ನಮ್ಮ ಮಹಾದೇವಪ್ಪ, ಎಡಗಡೆ ಶ್ರೀನಿವಾಸ ಪ್ರಸಾದ್ನ ನಿಂತು ನಿಲ್ಲಿಸ್ಕೊಂಡು ನೀವು ಮುಖ್ಯಮಂತ್ರಿ ಆದ್ರಿ. ಮುಖ್ಯಮಂತ್ರಿ ಆಗಿ ಕೇವಲ ಒಂದು ವರ್ಷ ಎರಡು ವರ್ಷದಲ್ಲಿ ಶ್ರೀನಿವಾಸ ಪ್ರಸಾದ್ನ ಏನ್ ಮಾಡಿದ್ರಿ? ಅಂದು ಗಾಂಧಿಯ ಕಾಂಗ್ರೆಸ್ ಏನಿತ್ತು, ಅಂದು ಗಾಂಧಿಯ ಇಂದಿರಾ ಗಾಂಧಿಯ ಕಾಂಗ್ರೆಸ್ ಏನಿತ್ತು, ಅಂದು ರಾಜೀವ್ ಗಾಂಧಿಯ ಕಾಂಗ್ರೆಸ್ ಏನಿತ್ತು, ಅದೇ ಪಳವಳಿಕೆ ಸಿದ್ದರಾಮಯ್ಯನ ಕಾಂಗ್ರೆಸ್ ಕೂಡ. ಗಾಂಧಿ ಕಾಂಗ್ರೆಸ್ಗೂ ಇಂದಿರಾ ಗಾಂಧಿ ಕಾಂಗ್ರೆಸ್ಗೂ ಸಿದ್ದರಾಮಯ್ಯಗೂ ಯಾವುದೇ ವ್ಯತ್ಯಾಸ ಇಲ್ಲ. ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಂಗ್ ಸೋಲಿಸಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ರಚನಾ ಸಮಿತಿಗೆ ಬರ್ದಂಗೆ ಹೆಂಗ್ ಸೋಲಿಸಿದ್ರು, ಹಾಗೇನೆ ಕೂಡ ಕೇವಲ ಗಾಂಧಿ ಕಸ ಗುಡಿಸ್ತಾ ನಾನು ದಲಿತ ಅಂತ ಹೆಂಗೆ ಹೇಳಿದ್ರು, ಹಂಗೆ ನಾವು ಸಿದ್ದರಾಮಯ್ಯನು ನಾನು ದಲಿತ ಅಂತ ಹೇಳ್ಕೊಂಡು ಅಧಿಕಾರ ಅನುಭವಿಸ್ತಿದ್ದಾರೆ. ಆದ್ರೆ ದಲಿತರು ಹಂಗೆ ಇದೀವಿ. ಒಳ ಮೀಸಲಾತಿ ಹೋರಾಟ ಬಾಳಣ್ಣವ್ರು ಹೇಳ್ದಂಗೆ, ಅಣ್ಣವ್ರು ಹೇಳ್ದಂಗೆ ಯಾವತ್ತು ನಾವು ವಿಧಾನಸೌಧ ಮುತ್ತಿಗೆ ಹಾಕ್ತೀವೋ ಅವತ್ತೇ ನಮಗೆ ಒಳ ಮೀಸಲಾತಿನೂ ಸಿಗುತ್ತೆ, ನಾವು ಕೂಡ ಈ ದೇಶವನ್ನ ಈ ರಾಜ್ಯವನ್ನ ಆಳ್ತಕ್ಕಂಥ ಅವಕಾಶ ಸಿಗುತ್ತೆ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್, ನಮೋ ಬುದ್ಧಯ್ಯ. Thank you.
ನಾವು ಒಲೆ ಮತ್ತೆ ಮಾದಿಗರು ಇಬ್ರು ಕೂಡ ಒಂದೇ ನಾಣ್ಯದ ಎರಡು ಮುಖಗಳು. ನಾವ್ ಯಾವತ್ತೇ ಮಾತಾಡ್ಬೇಕಾದ್ರೂ ಎರಡು ಜೊತೆ ನಿಂತ್ಕೊಂಡ್ ಮಾತಾಡೋಣ, ಒಗ್ಗಟ್ಟಾಗಿ ಇರ್ಬೇಕು ನಾವು. ಇಲ್ಲ ಅಂದ್ರೆ ನಮ್ಮಲ್ಲಿ ಒಡಕುಗಳ ಮೂಡ್ತಾ ರಾಜಕೀಯ ವ್ಯಕ್ತಿಗಳು ತುಂಬಾ ಜನ ಇದ್ದಾರೆ. ನಾನು ಎಲ್ಲರಲ್ಲೂ ಮನವಿ ಮಾಡೋದು ಒಂದೇ ಏನಂದ್ರೆ, ನಾವು ಒಲೆ ಮತ್ತು ಮಾದಿಗರು ಏನಿದ್ದೀವಿ, ನಾವು ಒಂದೇ ನಾಣ್ಯದ ಎರಡು ಮುಖಗಳು. ಇದನ್ನ ನಾವು ನಮ್ಮ ಮನೆ ಮೇಲೆ ಬರ್ಕೊಬಿಡೋಣ. ಯಾವತ್ತಿಗೂ ಯಾವುದೇ ಕಾರಣಕ್ಕೂ ಯಾವುದೇ ಭಾಷಣ ಮಾಡ್ಬೇಕಾದ್ರೂ ಕೂಡ ನಮ್ಮ ನಮ್ಮನ್ನು ಬಿಟ್ಕೊಡೋದ್ ಬೇಡ. ನಾವು ಬೇರೆಯವ್ರಿಗೆ ನಾವು ಆಹಾರ ಆಗೋದ್ ಬೇಡ. ನಾನು ಮುಖ್ಯವಾಗಿ ಮಾತನಾಡಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಸಿದ್ದರಾಮಯ್ಯನವರು ನಮ್ಗೇನೋ ನಿಮ್ಗೆ ಬಿಟ್ಟಿ ಭಾಗ್ಯ ಅಂದ್ರೆ ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದೀನಿ ಅಂತ ಹೇಳ್ತಿದಾರಲ್ಲ, ನಮ್ಮ ಹನ್ನೊಂದು ಸಾವಿರ ಕೋಟಿ ಹಣವನ್ನ ನುಂಗಿ ನೀರ್ ಕುಡ್ದಿದ್ದಾರೆ ಹೊರತು ನಮ್ಗೆ ಇಲ್ಲಿ ತನಕ ಯಾವುದೇ ಗ್ಯಾರಂಟಿ ಭಾಗ್ಯಗಳು ಇಲ್ಲಿ ತನಕ ಸಿಕ್ಕಿಲ್ಲ. ನಮ್ ದುಡ್ಡಲ್ಲಿ, ನಮ್ ವಿಶೇಷ ಫಂಡಲ್ಲಿ ನಮ್ಮ ಹಣ ನಮ್ಗೆ ಕೊಡೋದಾದ್ರೆ ನಮ್ಗೆ ಸಿಕ್ತು ಭಾಗ್ಯ? ನಮ್ಗೆ ಅಲ್ಲಿ ಗೃಹಲಕ್ಷ್ಮಿದು ಯೋಜನೆ ಸಿಕ್ತು, ಮತ್ತೆ ಬಸ್ ಫ್ರೀ ಏನ್ ಸಿಕ್ತು, ನಮ್ಮ ಹಣ ನಮ್ಗೆ ಕೊಟ್ಟಿದ್ದಾರೆ. ಹಾಗಾದ್ರೆ ನಮ್ಮ ನಮ್ ದುಡ್ಡಲ್ಲಿ ನಮ್ಗೆ ಕೊಟ್ಟಿದ್ದಾರೆ ಭಾಗ್ಯಗಳನ್ನ. ಇದು ನೋಡಿ, ಇವ್ರು ಸಿದ್ದರಾಮಯ್ಯ ಅವರು ನಮ್ಮ ದಲಿತರನ್ನ ಅವರು ಅವ್ರವ್ರ ಕಡೆ ಸೇರ್ಕೊಂಡು ರಾಜಕೀಯಗಳೆಲ್ಲ ಅವ್ರು ಬೇಳೆ ಬೇಯಿಸ್ಕೊಳ್ಳೋಕೋಸ್ಕರ ನಮ್ ನಮ್ಮಲ್ಲೇ ಜಗಳ ಹತ್ತಿಸ್ತಾ ಇದ್ದಾರೆ. ಇಲ್ಲಿ ನಾವು ಏನು ನೋಡಿ ಯಾರು ಪರನೂ ಬೇಡ. ನಮ್ಮ ಇಲ್ಲಿ ಮುಖ್ಯವಾಗಿ ನಾವು ಪಕ್ಷಗಳನ್ನ ತಗೊಳೋದ್ ಬೇಡ. ನಾವೇನಿದ್ದೀವಿ ನಮ್ಮ ದಲಿತರು, ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ಹಕ್ಕುಗಾಗಿ ನಾವೇ ಹೋರಾಟ ಮಾಡೋಣ. ನಾವುಗಳು ಒಗ್ಗಟ್ಟಾದ್ರೆ ಯಾರು ಯಾರನ್ನು ಕೂಡ ನಮ್ಮನ್ನ ಅಲ್ಲಾಡ್ಸಕ್ ಸಾಧ್ಯನೇ ಇಲ್ಲ. ಸಂವಿಧಾನ ವಿಚಾರಕ್ಕೂ ಕೂಡ ಯಾರು ಬರಲ್ಲ.